ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಕೆಲವೊಬ್ರು ತಮ್ಮ ಮನೆಯಲ್ಲಿ ಫ್ರೆಂಡ್ಸ್ ಜೊತೆ ಆರಾಮವಾಗಿ ತುಂಬಾನೇ ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಕ್ಲಾಸಿನಲ್ಲಿ ಅಥವಾ ವೇದಿಕೆಯಲ್ಲಿ ಏನಾದ್ರೂ ಒಂದು ವಿಷಯ ಸಿಕ್ಕಿ ಮಾತಾಡೋಕೆ ತುಂಬಾನೇ ನರ್ವಸ್ ಆಗ್ತಾರೆ, ಭಯ ಪಡ್ತಾರೆ. ಅಥವಾ ಏನಾದ್ರೂ ಕಾರ್ಯಕ್ರಮಗಳು ಇದ್ದು ಅದರಲ್ಲಿ ಭಾಗವಹಿಸೋದಕ್ಕೂ ತುಂಬಾನೇ ಭಯ ಪಡ್ತಾರೆ. ಇಂತಹ ಸಮಯದಲ್ಲಿ ಅಡ್ರಿನಾಲಿನ್ ಎಂಬ ಹಾರ್ಮೋನು ಹೆಚ್ಚಾಗಿ ಸ್ರವಿಸುವುದರಿಂದ ಹೆಚ್ಚು ಭಯ ಶುರುವಾಗಿ ಬೆವರ್ತಾರೆ. ಹೊಟ್ಟೆಯಲ್ಲಿ ಏನೋ ಚಿಟ್ಟೆ ಓಡಾಡಿದ ಹಾಗೆ ಅನುಭವ ಕೂಡ ಆಗಿರಬಹುದು. ಈ ರೀತಿಯ ಅನುಭವಗಳು ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೆ ಕೂಡ ಆಗಿರುತ್ತೆ. ಹಾಗಾದ್ರೆ ಇದನ್ನೆಲ್ಲ ನಿಯಂತ್ರಿಸೋದು ಹೇಗೆ? ಮೊದಲನೇ ಪಾಯಿಂಟ್ ಏನು ಅಂದ್ರೆ, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿ. ಇದರ ಬಗ್ಗೆ ಮೊದಲೇ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡಿದ್ರೆ ನಿಮ್ಗೆ ಕೆಲವೊಂದು ಐಡಿಯಾಸ್ ಕೂಡ ಬರಬಹುದು. ಸರಳವಾಗಿ ಹೇಳ್ಬೇಕಾದ್ರೆ ಚೆನ್ನಾಗಿ ತಯಾರಾಗಬೇಕು. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಅಥವಾ ಸ್ಪರ್ಧೆಗಳಿಗೆ ಭಾಗವಹಿಸುವುದಾದ್ರೆ ಚೆನ್ನಾಗಿ ತಯಾರಾಗಿ, ಪೂರ್ವ ತಯಾರಿ ಮಾಡಿಕೊಳ್ಳಿ. ಕನ್ನಡಿಯ ಮುಂದೆ ನಿಂತು ಮಾತಾಡಿ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಿ ಅಭ್ಯಾಸ ಮಾಡಿ. ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಹೆಚ್ಚಿದಾಗ ಭಯ ಕೂಡ ಇರೋದಿಲ್ಲ. ಎರಡನೇದು ಪೆಪ್ ಟಾಕ್ ಅಂತ ಹೇಳ್ತೇವೆ. ಅಂದ್ರೆ ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೊಳ್ಳೋದು. ನಾನು ಈ ಕಾರ್ಯಕ್ರಮದಲ್ಲಿ ನರ್ವಸ್ ಆಗೋದಿಲ್ಲ, ಚೆನ್ನಾಗಿ ಮಾತಾಡ್ತೇನೆ, ನನ್ಗೆ ಗುಂಪು ಕಂಡ್ರೆ ಭಯ ಆಗೋದಿಲ್ಲ, ನಾನು ಸ್ಟ್ರಾಂಗ್ ಅಂತ ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡಿಕೊಳ್ಳಿ. ಮೂರನೇ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರೇಕ್ಷಕರನ್ನು ನಿಮ್ಮ ಅಭಿಮಾನಿಗಳೆಂದು ಭಾವಿಸಿ. ವೇದಿಕೆಯಲ್ಲಿ ಮಾತಾಡುವಾಗ ಪ್ರೇಕ್ಷಕರನ್ನು ನಿಮ್ಮ ನ್ಯಾಯಾಧೀಶರಲ್ಲ, ಅಭಿಮಾನಿಗಳೆಂದು ಭಾವಿಸಿ ಮಾತು ಶುರು ಮಾಡಿ. ಆಗ ನಿಮಗೆ ಮತ್ತು ಪ್ರೇಕ್ಷಕರಿಗೆ ಒಂದು ಬಾಂಧವ್ಯ ಕೂಡ ಬೆಳೆಯುತ್ತದೆ ಹಾಗೂ ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚುತ್ತದೆ, ಭಯ ಕಡಿಮೆ ಆಗ್ತದೆ. ನಂತರ ವೇದಿಕೆಯಲ್ಲಿ ಮಾತಾಡುವಾಗ ನಿಮ್ಮ ಗಮನವನ್ನು ಕೇಂದ್ರೀಕರಿಸೋದು ಮುಖ್ಯ. ಮಾತಾಡುವಾಗ ತಪ್ಪುಗಳಾಗೋದು ಸಾಮಾನ್ಯ. ಅದರ ಮೇಲೆ ನಿಮ್ಮ ಮನಸ್ಸನ್ನು ಕೊಡದೆ ಆಳವಾದ ಉಸಿರನ್ನು ತೆಗೆದುಕೊಂಡು ಮುಂದುವರಿಸಿ. ನಿಮ್ಮ ಮಾತನ್ನು ನೀವು ಆನಂದಿಸಲು ಕಲಿಯಿರಿ. ಆಗ ಪ್ರೇಕ್ಷಕರು ಕೂಡ ನಿಮ್ಮ ಮಾತನ್ನು ಆಲಿಸುತ್ತಾರೆ ಹಾಗೂ ಅವರು ಕೂಡ ಆನಂದವಾಗಿರ್ತಾರೆ. ಆರೋಗ್ಯಕರ ಜೀವನ ಶೈಲಿಯನ್ನು ಬೆಳೆಸಿಕೊಳ್ಳಿ. ಯಾವುದೇ ಕಾರ್ಯಕ್ರಮದ ಮುಂಚಿತವಾಗಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ. ಆದಷ್ಟು ಜಿಡ್ಡು ಇರುವಂತಹ ಆಹಾರವಾಗಲಿ, ಆಲ್ಕೋಹಾಲ್, ಮಾಂಸಾಹಾರಗಳನ್ನು ಸೇವಿಸದೇ ಇರುವುದು ಉತ್ತಮ. ಇನ್ನು ಬಹುಮುಖ್ಯವಾದದ್ದು ಏನು ಅಂತ ಹೇಳಿದ್ರೆ, ನಿಮ್ಮನ್ನು ಬೆಂಬಲಿಸುವ ಜನರೊಂದಿಗೆ ಬೆರೆಯಿರಿ. ಪದೇ ಪದೇ ನಿಮ್ಮಲ್ಲಿ ಕೀಳರಿಮೆ ತರುವಂತಹ ಜನರಿಂದ ದೂರವಿರಿ.
ಧನಾತ್ಮಕ ವ್ಯಕ್ತಿಗಳ ಸಂಘ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವೇದಿಕೆಯ ಭಯವನ್ನು ಹೋಗಲಾಡಿಸುವುದು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ಮನಸ್ಸನ್ನು ನೀವೇ ತಯಾರಿಸಿಕೊಳ್ಳಿ. ಯಾವಾಗಲೂ ಮಾತಾಡಲು ಹಿಂಜರಿಬೇಡಿ. ಅವಕಾಶ ಸಿಕ್ಕಾಗ ಅದನ್ನು ಉಪಯೋಗಿಸಿಕೊಳ್ಳಿ. ಮೊದಲು ಒಂದು ಎರಡು ಸಲ ಭಯ ಆಗಬಹುದು, ಆದರೆ ಆ ಭಯವನ್ನು ಎದುರಿಸಿದಾಗ ನಂತರದಲ್ಲಿ ನೀವು ನಿಮ್ಮನ್ನು ಮತ್ತೆ ಬಲಿಷ್ಠರನ್ನಾಗಿಸುತ್ತೀರಿ. ಇಂದಿನಿಂದಲೇ ಪ್ರಯತ್ನಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಇನ್ನೂ ಮತ್ತಷ್ಟು ಜನರಿಗೆ ಸಹಾಯ ಕೂಡ ಆಗಬಹುದು. ಧನ್ಯವಾದಗಳು.